ನಮ್ಮ ಹಾಸನ್ ನಗರದಲ್ಲಿ ದ್ವಿಚಕ್ರ ವಾಹನ ಪ್ರಿಯರಿಗೆ ಶುಭ ಸುದ್ದಿ. ಲಕ್ಷ್ಮೀ ಗ್ರೂಪ್ನಿಂದ ಟ್ರಯಂಪ್ ಬೈಕ್ ಶೋರೂಮ್ ಉದ್ಘಾಟನೆ ಹಾಗೂ ಬೈಕ್ ಬಿಡುಗಡೆ ಸಮಾರಂಭ ಹಾಸನದಲ್ಲಿ ವಿವಿಧ ಗಣ್ಯರಿಂದ ನಡೆಯಿತು. ಹಾಸನದ ರಿಂಗ್ ರೋಡ್ನಲ್ಲಿರುವ ಪ್ರತಿಷ್ಠಿತ ಕೆಟಿಎಂ ಶೋರೂಮ್ನಲ್ಲಿ ನಡೆದ ಈ ಭವ್ಯ ಕಾರ್ಯಕ್ರಮ ದ್ವಿಚಕ್ರ ವಾಹನ ಪ್ರಿಯರ ಹೃದಯಗಳನ್ನ ಗೆದ್ದಿದೆ. ಈ ಸಂದರ್ಭದಲ್ಲಿ ಟ್ರಯಂಪ್ ಬ್ರ್ಯಾಂಡ್ನ ಪ್ರೀಮಿಯಂ ಮಾದರಿಗಳಾದ ಸ್ಪೀಡ್ ಟ್ರಿಪಲ್, ಟೈಗರ್ ಸೀರೀಸ್ ಮತ್ತು ಕ್ಲಾಸಿಕ್ ಬೈಕ್ಗಳು ಅನಾವರಣಗೊಂಡವು. ಈ ಸಂದರ್ಭದಲ್ಲಿ ಖ್ಯಾತ ಉದ್ಯಮಿ ಬೈರಮುಡಿ ಚಂದ್ರು, ಪತ್ರಕರ್ತರಾದ ಎಚ್ ಪಿ ಮದನ್ಗೌಡ, ರವಿ ನಾಕ್ಲಗೂಡು ಹಾಗೂ ಸಂಸ್ಥೆಯ ಪ್ರಮುಖರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಗಣ್ಯರು, ಈಗ ಟ್ರಯಂಪ್ ಬೈಕ್ಗಳನ್ನು ಖರೀದಿಸಲು ಹಾಗೂ ಸರ್ವಿಸ್ ಪಡೆಯಲು ಹಾಸನದಲ್ಲಿಯೇ ಅವಕಾಶ ದೊರೆಯುತ್ತಿರುವುದು ಜಿಲ್ಲೆಯ ಹೆಮ್ಮೆ ಎಂದರು. ಟ್ರಯಂಪ್ನ ಅತ್ಯಾಧುನಿಕ ಮಾದರಿಗಳಾದ Speed four hundred, Thruxton four hundred cafe racer ಬೈಕ್ಗಳು ಗ್ರಾಹಕರನ್ನ ಸೆಳೆಯುವ ನಿರೀಕ್ಷೆ ಇದೆ. ಈ ಶೋರೂಮ್ ಉದ್ಘಾಟನೆಯಿಂದಾಗಿ ಮೈಸೂರು ಅಥವಾ ಬೆಂಗಳೂರು ಸೇರಿದಂತೆ ದೂರದ ನಗರಗಳಿಗೆ ತೆರಳಬೇಕಾದ ಅವಶ್ಯಕತೆ ಇಲ್ಲ. ಈಗ ಟ್ರಯಂಪ್ ಕನಸು ಹಾಸನದಲ್ಲಿಯೇ ಲಭ್ಯ. ಈ ಸಂದರ್ಭದಲ್ಲಿ ಮಾತನಾಡಿದ ಅತಿಥಿಗಳು, ಹಾಸನಕ್ಕೆ ಅಡ್ವೆಂಚರ್ ಸ್ಪೋರ್ಟ್ಸ್ ಕ್ಲಾಸಿಕ್ ಬೈಕ್ಗಳ ಶೋರೂಮ್ನ ಭಾಗ್ಯ ಲಭಿಸಿದೆ. ಈ ಹೆಮ್ಮೆಯ ಕ್ಷಣಕ್ಕಾಗಿ ಲಕ್ಷ್ಮೀ ಗ್ರೂಪ್ ಹಾಗೂ ವಿನೋದ್ ರವರಿಗೆ ಹಾರ್ದಿಕ ಅಭಿನಂದನೆಗಳು ಅಂತ ಹೇಳಿದರು. ಟ್ರಯಂಪ್ ಇತ್ತೀಚಿನ ಮೂರು ವರ್ಷಗಳಿಂದ ಭಾರತದಲ್ಲಿ ತಯಾರಾಗ್ತದೆ ಮತ್ತು ಎಪ್ಪತ್ತಕ್ಕೂ ಹೆಚ್ಚು ರಾಷ್ಟ್ರಗಳಿಗೆ ಎಕ್ಸ್ಪೋರ್ಟ್ ಆಗ್ತದೆ. ಇದು ಭಾರತದ ತಂತ್ರಜ್ಞಾನಕ್ಕೆ ಜಾಗತಿಕ ಮೆಚ್ಚುಗೆ ತಂದಿರುವ ಹೆಮ್ಮೆ, ಗೌರವದ ಕ್ಷಣವಾಗಿದೆ. ಈ ವಿಶೇಷ ದಿನದಂದು ಹಾಸನದ ಬೈಕ್ ಪ್ರಿಯರಿಗೆ ಟ್ರಯಂಪ್ ಹೊಸ ಪವರ್, ಹೊಸ ಶೈಲಿ, ಹೊಸ ಆನಂದ. Triumph bike showroom, Lakshmi groups, Hassan. ನಿಮ್ಮ ಕನಸುಗಳಿಗೆ ಹೊಸ ವೇಗ, ಹೊಸ ಸ್ಪರ್ಶ.
In the last three years in India. These bikes are made in India and exported to more than seventy countries in the world. So this is the proud moment for all of us. The uh, manufacturing and the technology of India is getting appreciated across uh, more than seventy countries. So these, there are five bikes which are there. This one is Speed four hundred. These are four hundred c c motorcycles. These bikes are coming with uh, six-speed transmission. These bikes are coming with uh, best of class technology. These are the modern classics. So this one is the Speed four hundred. Next to you is the new uh, newest launch from Triumph. This is the Cafe.
Hi, ನನ್ನ ಹೆಸರು ತಕ್ಷಕ್. ಸೊ ಇವತ್ತು ಗ್ರ್ಯಾಂಡ್ ಓಪನಿಂಗ್ ಟ್ರಯಂಪ್ ನಡೀತಿದೆ ಹಾಸನ್ನು ಲಕ್ಷ್ಮೀ ಆಟೋದಲ್ಲಿ. ಆ್ಯಂಡ್ ಇವತ್ತೇ ನಂದು ಹೊಸ ಬೈಕ್ ಡೆಲಿವರಿ ಆಗ್ತಿದೆ, Triumph Thruxton. So I am happy. ಇಷ್ಟು ದಿನ ನಾವು ಮೈಸೂರು, ಬ್ಯಾಂಗ್ಳೂರಿಗೆ ಹೋಗಬೇಕಿತ್ತು ಟ್ರಯಂಪ್ ತಗೋಬೇಕು ಅಂದರೆ. ಇವತ್ತು ನಮಗೆ ಹಾಸನಲ್ಲಿ ಅವೈಲಬಿಲಿಟಿ ಇದೆ, service everything is available. So ತುಂಬ ಖುಷಿ ಆಗ್ತಿದೆ ನನಗೆ ಈಗ. Thank you.